ಗೆದ್ದಿದ್ದಾರೆ, ಕೌರವರ ಕೌರವರು ಅಂತ್ಯ ಕಂಡಿದ್ದಾರೆ. ವಿಜಯೋತ್ಸವ ಮುಂದೆ ನೋಡ್ತೀರಿ. ಇವತ್ತೇ ಸಾಯಂಕಾಲನೇ ವಿಜಯೋತ್ಸವ ಮಾಡ್ಬೇಕಂತೇಳಿ ನಾವು ಮಂತ್ರಿ ಹತ್ರ ಹೇಳಿದ್ರೆ ಬೇಡ, ಸೋತಿದ್ದು ನೋವಲ್ಲಿ ಅವರಿದ್ದಾರೆ, ಗೆದ್ದಿದ್ದು ಖುಷಿಯಲ್ಲಿ ನಾವಿದ್ದೀವಿ, ಆಮೇಲೆ ನೋಡೋಣ ಅಂತೇಳಿ ನಮ್ಮ ಮಿನಿಸ್ಟರ್ ಅವರೇ ನಮ್ಮನ್ನ ತಡೆದಿದ್ದಾರೆ.
ಸರ್, ಏನ್ ಪ್ಲಸ್ ಆಗ್ಬೋದು ಸರ್ ಈ ಒಂದು ಚುನಾವಣೆ ಮತದಾನ?
ಚುನಾವಣೆಯಲ್ಲಿ ಕಾಂಗ್ರೆಸ್ ಮೇಲೆ ನಂಬಿಕೆ, ಬಿ ಜೆ ಪಿಯವರ ಸುಳ್ಳು ಭರವಸೆ.
ಗ್ಯಾರಂಟಿ.
ಕಾಂಗ್ರೆಸ್ ಅವ್ರು ಮಾತು ಕೊಟ್ಟರೆ ತಪ್ಪಲ್ಲ, ಬಿ ಜೆ ಪಿ ಅವ್ರು ಮಾತು ಕೊಟ್ಟರೆ ನೂರಕ್ಕೆ ನೂರು ತಪ್ತಾರೆ ಅನ್ನೋದು ಜನಕ್ಕೆ ಗೊತ್ತಾಗಿದೆ. ಅದರ ಆ್ಯಕ್ಚುಲಿ ಇಡೀ ಭಾರತ ದೇಶದಲ್ಲಿ ಜನ ಬೇಸತ್ತೋಗಿ ಇನ್ನೊಂದೊಂದು ಬದಲಾವಣೆ ತರಬೇಕು. ದ ಭಾರತ ದೇಶದಲ್ಲಿ ನಮ್ಮ ದೇಶ ಉಳಿಬೇಕು, ನಮ್ಮ ಸಂವಿಧಾನ ಉಳಿಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕಂತೇಳಿ ಏನು ಜನ ತೀರ್ಮಾನ ತಗೊಂಡಿದ್ದಾರೆ, ನೂರಕ್ಕೆ ನೂರು ಎಲ್ಲ ಪಾಸಿಟಿವ್ ಆಗಿ ಕಾಣ್ತದೆ. ಇದ್ದಾಗ ಕೂಡ ಯಾರನ್ನ ರೂಮ್ಗೆ ಹೋಗಿ ಇಂಥವು ಮಾಡಂತೇಳಿ ಯಾರು ಹೇಳಿರಲ್ಲ, ಯಾರನ್ನ ಇಂಥ ಕೆಲಸ ಮಾಡಂತೇಳಿ ಯಾರನ್ನ ಪ್ರೋತ್ಸಾಹ ಮಾಡೋ ಕೊಡ್ತಾರ, ಯಾರಂತ ಪ್ರೋತ್ಸಾಹ ಕೊಡಲ್ಲ. ಅವು ಮನುಷ್ಯರ ಪ ಅವ್ರ ಅವರು ಏನೋ ಒಂದು ಮೆಂಟಾಲಿಟಿ, ಮೈಂಡ್ ಸೆಟ್ಟು ಯಾವ ಥರ ಇರುತ್ತೋ ಅವ್ರು ಆ ಥರ ಆ್ಯಕ್ಟ್ ಮಾಡಿರ್ತಾರೆ. ಯಾರನ್ನಾಗಲಿ ಇನ್ನೊಬ್ರಿಗೆ ಹೋಗಿ ಇಂಥ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಇನ್ನೊಂದು ಮಾಡಿ ಅಂತೇಳಿ ಯಾರನ್ನ ಹೇಳ್ತಾರೆ. ಎಲ್ಲರ ಮನೇಲಿ ಅಕ್ಕ ತಂಗಿರು ಅಣ್ಣ ತಮ್ಮರು ಎಲ್ಲರೂ ಇರ್ತಾರಲ್ಲ, ಅದೇ ಅದೇ ರೀತಿಯಲ್ಲಿ ಒಂದು ಇವಾಗ ಈ ಹತಾಶರಾಗಿ ಬಿ ಜೆ ಪಿಯವರು ಅಲಯನ್ಸ್ ಮಾಡ್ಕೊಂಡ್ಬಿಟ್ರು, ಮದುವೆ ಮಾಡ್ಕೊಂಡ್ಬಿಟ್ರು, ಹೆಂಗ್ ಮುರಿಕೋಬೇಕಂತ ಅರ್ಥ ಆಗ್ತಾ ಇಲ್ಲ. ಅವ್ರ ಕಡೆಯಿಂದ ಏನು ತಪ್ಪಾದರೂ ಸಿದ್ದರಾಮಯ್ಯ ಸಾಹೇಬರು ಮಾಡಿಸಿದ್ರು, ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿಸಿದ್ರು, ಕಾಂಗ್ರೆಸ್ ಅವ್ರು ಮಾಡಿಸಿದ್ರು. ಬೇರೆದು ಏನು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ರಿ. ಇವ್ರು ಮಾಡಿದಾರ ಇಲ್ಲ, ಅಲ್ಲಿ ಕಂಡಂತ ಅವ್ರುವ ಅಲ್ಲ ಅಂದ್ರೆ ಅವ್ರಂದ್ರೆ ನೀವು ಅವ್ರುವ ಅಲ್ಲ ಅಂದ್ರೆ ನೀವು ಬೇರೆ ಅನ್ಕೋಬಿಡಿ, ಏನು ವಿಡಿಯೋಗಳು ಅವ್ರುವ ಅಲ್ಲ, ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ. ಏನು ಯಾವ ಥರ ಏನು ಏನು ನಡೆದಿದೆ ಏನಂತೇಳಿ ತನಿಖೆ ನಡಿಬೇಕು. ಅವರ ಈಗ ಬಿ ಜೆ ಪಿಯವರು ಇದಾರಲ್ಲ, ಅವ್ರು ಹೇಳ್ತಿದಾರಲ್ಲ ನಾವು ಸ ಸತ್ಯ ಹರಿಶ್ಚಂದ್ರ ಮಕ್ಕಳು ಅಂತೇಳಿ, ಅವರೇ ಪ್ರಜ್ವಲ್ ರೇವಣ್ಣ ಇಲ್ಲ ಬಾಪ ನೀನು ತಪ್ಪಿಸ್ತತ್ತ ಅಲ್ಲ ಅಲ್ಲ ಅಂತಂದ್ರೆ ನೀನೇ ಕ್ಲೀನ್ ಚಿಟ್ಟಾಗಿ ಹೊರಗೆ ಬರ್ತೀಯ ಬಂದಂತೇಳಿ ಅವರೇ ಸರೆಂಡರ್ ಮಾಡ್ಸಕ್ಕೆ ಹೇಳಿ. ನಮ್ಮ ಮೇಲೆ ಯಾಕೆ ಆಡ್ಬೇಕು?
ಪ್ರಕರಣ ದಿಕ್ಕು ತಪ್ತಾ ಇದೆ ಅಂತ.
ಇಲ್ಲ, ಅವ್ರನ್ನೇ ಕರ್ಕೊಂಬಂದು ಅವ್ರ ಕ್ಯಾಂಡಿಡೇಟ್ ಅಲ್ಲ ಅವರು.
ಅಲ್ಲ, ಇಶ್ಯೂ ಇಶ್ಯೂ ಡೈವರ್ಟ್ ಮಾಡೋದಕ್ಕೆ ಇನ್ನೊಬ್ಬರ ಮೇಲೆ.
ಇಶ್ಯೂ ಡೈವರ್ಟ್ ಮಾಡೋಕ್ಕೆ, ಜನ ಮೈಂಡು ಡೈವರ್ಟ್ ಮಾಡೋಕ್ಕೆ ಅವರೆಲ್ಲ ಈ ಥರ ಒಂದು ಗಿಮಿಕ್ ಏನು ಆಡ್ತಿದ್ದಾರೆ. ಜನ ಅಷ್ಟು ದಡ್ರೇನಲ್ಲ, ಜನಕ್ಕೆಲ್ಲ ಗೊತ್ತು. ಕ್ರೂರಿ ಒಂದು ಹೆಣ್ಮಕ್ಳದ್ದು ವಿಡಿಯೋಗಳು ತೆಕ್ಕಂತಾನಂದ್ರೆ ಎಷ್ಟು ಕ್ರೂರಿ ಇರ್ಬೇಕು. ಅವ್ನು ಮಾತಾಡೋದು ಬಿಟ್ಟು ಕಾಂಗ್ರೆಸ್ ಅವ್ರು ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು, ಅವನ ಬಗ್ಗೆ ಮಾತಾಡ್ರಿ, ನಮ್ಮ ಬಗ್ಗೆ ಯಾಕೆ? ವಿಡಿಯೋ ತೆಕ್ಕೊಂಡಿದ್ದವನ ಬಗ್ಗೆ ಮಾತಾಡಂತಂದ್ರೆ ಯಾವುದೋ ಸಿನಿಮಾ ಪ್ರೊಡ್ಯೂಸರ್ ಬಗ್ಗೆ ಮಾತಾಡಂದ್ರೆ ಯಾವನೋ ಥಿಯೇಟ್ರಾಗ ಸಿನಿಮಾ ಹಾಕಿದ್ರೆ ನಂದು ಫೇಲ್ ಆಯ್ತಂದ್ರಂತೆ ಯಾವನೋ ಒಬ್ಬ, ಆ ಥರ ಆಯ್ತಿತ್ತು ಪರಿಸ್ಥಿತಿ.
ಸರ್, ಇಷ್ಟು ದಿವಸ ಅವ್ರ ಬಗ್ಗೆ ಏನು ಒಪಿನಿಯನ್ ಇತ್ತು ಸರ್ ನಿಮಗೆ? ಫಸ್ಟ್ ಟೈಮ್ ನೀವು ಎಮ್ ಎಲ್ ಎ ಆಗಿದ್ರೆ, ಅವ್ರು ಮೀಟ್ ಆಗಿದ್ರೆ, ಅವ್ರ ತಂದೆಯವ್ರನ್ನ ಮೀಟ್ ಆಗಿದ್ರೆ, ಯೂಶಲಿ ಒಂದು ಒಪಿನಿಯನ್ ಅಂತ ಇರುತ್ತೆ ಅವ್ರನ್ನೆಲ್ಲ ನೋಡಿದಾಗ, ದೊಡ್ಡ ಕುಟುಂಬದವರು. ಈಗ.
ನಾನೇನು ಚಿಕ್ಕ ವಯಸ್ಸಲ್ಲಿ ಅವ್ರು ನೋಡಿದ್ದೊರತು ನಾನೇನು ಅಷ್ಟು ಹತ್ರದಿಂದ ಅವ್ರನ್ನೇನು ನೋಡಿಲ್ಲ. ನನಗೆ ಅವ್ರ ಬಗ್ಗೆ ಕೂಡ ಅಷ್ಟು ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಯಾವುದೋ ಮೈಸೂರು ಭಾಗದವರು, ನಾವು ಯಾವುದೋ ಉತ್ತರ ಕರ್ನಾಟಕದ ಭಾಗದವರು, ನನಗೆ ಅಷ್ಟು ಪರಿಚಯನೂ ಇಲ್ಲ. ಆ ಆ್ಯಕ್ಟ್ಸು ಅವೆಲ್ಲ ನೋಡಿದ್ರೆ ಈ ಈ ಮ ಇದು ಭಾಳ ತಪ್ಪು ಅನಿಸ್ತದೆ.